Hi ಎಲ್ರಿಗೂ ನಮಸ್ಕಾರ, welcome to Savi's dairy. ನಾನು ಯಾವತ್ತೂ daily vlog try ಮಾಡಿರಲಿಲ್ಲ. ಫಸ್ಟ್ ಟೈಮ್ daily vlog ಮಾಡೋಣ ಅಂತ ಅಂದ್ಕೊಂಡು ಟ್ರೈ ಮಾಡಿದ್ದೀನಿ. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಹೇಳೋದ್ರಿಂದ ನನಗೆ ಗೊತ್ತಾಗುತ್ತೆ ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ, ಏನು ಸರಿ ಮಾಡ್ತಾಯಿದ್ದೀನಿ ಅಂತ. ಇತ್ತೀಚೆಗೆ ಸೈಕ್ಲೋನ್ ಸ್ಟಾರ್ಟ್ ಆಗಿರೋದ್ರಿಂದ ಬೆಂಗಳೂರಲ್ಲಿ ಮಳೆ ಜಾಸ್ತಿ ಬರ್ತಾ ಇದೆ. ಆದರೆ ಒಂದು 2-3 ಡೇಸಿಂದ ಮಳೆ ಇರಲಿಲ್ಲ. ಇವತ್ತು ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗಿತ್ತು. ಈ ಬೆಂಗಳೂರಲ್ಲಿ ಯಾವಾಗ ಮಳೆ ಇರುತ್ತೆ, ಯಾವಾಗ ಬಿಸಿಲಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬ್ಯಾಂಗ್ಳೂರ್ದೊಂಥರ ಅನ್ಪ್ರೆಡಿಕ್ಟೇಬಲ್ ವೆದರ್ ಅಂತ ಹೇಳ್ಬೋದು. ಈ ವೆದರ್ಗೋ ಏನೋ ವಿನ್ನುಗೆ ಯಾಕೋ ಇವತ್ತು ಶಾವಿಗೆ ಉಪ್ಪಿಟ್ಟು ತಿನ್ನಬೇಕು ಅನಿಸಿತ್ತು ಅಂತ ಮಾಡು ಅಂತ ಹೇಳ್ದ. ವಿನ್ನು ಬರೋ ಅಷ್ಟೊತ್ತಿಗೆ ಉಪ್ಪಿಟ್ಟು ರೆಡಿ ಇತ್ತು. ಅವ್ನು ಬರ್ತಾ ಹಾಲು ತೊಗೊಂಡು ಬಂದಿದ್ದ ಅಂತ ಟೀನೂ ಮಾಡಿಬಿಟ್ಟೆ. ಈ ಥರ ವೆದರ್ ಇದ್ದರೆ ಯಾವ ಅಡುಗೆ ಆದ್ರೂ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ತಿಂದಾದಮೇಲೆ ನಮಗೂ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರೋದಿತ್ತು. ಅದಕ್ಕೆ ನಮ್ಮ ಮನೆ ಹತ್ರದಲ್ಲಿರೋ ರಿಲಯನ್ಸ್ ಸ್ಮಾರ್ಟ್ ಪಾಯಿಂಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಇಬ್ಬರು ಹೊರಟ್ವಿ. ನಾವು ಮನೆಯಿಂದ ಹೊರಟಾಗ ಮಳೆ ಕಡಿಮೆ ಇತ್ತು. ಮನೆಯಿಂದ ಹೊರಟಾದ್ಮೇಲೆ ಜೋರಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬೇಡ ವಾಪಸ್ ಹೋಗೋಣ ಅಂತ ಹೇಳಿದೆ. ಪರವಾಗಿಲ್ಲ ಬಿಡು, ಇದು ಇಡೀ ದಿನ ಇದೇ ಥರ ಇದ್ದರೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ವಿನ್ನು ಕರ್ಕೊಂಡು ಹೋದ. ಎಂಥ ಮಳೆ ಇದ್ರೂ ಪರವಾಗಿಲ್ಲ, ಬೆಂಗಳೂರಲ್ಲಿ ಟ್ರಾಫಿಕ್ ಮಾತ್ರ ತಪ್ಪಲ್ಲ. ನಾನೇನಾದರೂ ತರಕಾರಿ ಏನಾದರೂ ತೊಗೋಬೇಕಿತ್ತು ಅಂತಂದರೆ ರಿಲಯನ್ಸ್ ಸ್ಮಾರ್ಟ್ ಪಾಯಿಂಟ್ಗೆ ಹೋಗ್ತೀನಿ. ಯಾಕಂದರೆ ನಂಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಆಚೆ ಕಡೆ ಎಲ್ಲ ಕರೆಕ್ಟಾಗಿ 1/4 kg, ಅರ್ಧ kg ಆ ಥರನೇ ತೊಗೋಬೇಕು. ಇಲ್ಲಾಂದರೆ ನಾನು ಎರಡೇ ಎರಡು ಕ್ಯಾರೆಟ್ ತೊಗೊಂಡು ಬಂದಿದ್ದೀನಿ, ನನಗೆ ಒಂದ್ಸಲ ಪಲಾವ್ ಮಾಡೋಕ್ಕಾದರೆ ಸಾಕು ಅಂತ. ಆ ಥರ ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಳೋದ್ರಿಂದ ತರಕಾರಿ ನಾನು ಇಲ್ಲೇ ತೊಗೋತೀನಿ. ಜಾಸ್ತಿ ಈರುಳ್ಳಿ ಮತ್ತು ಟೊಮ್ಯಾಟೊ, ಆಲೂಗಡ್ಡೆ ಇದೆಲ್ಲ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಲಿ ತೊಗೋತೀವಲ್ಲ, ಅದೆಲ್ಲ ನಾನು ಆಚೆ ಕಡೆನೇ ತೊಗೊಳ್ಳೋದು. ವೆದರ್ ಈ ಥರ ಇದ್ದವಾಗ, ಇಲ್ಲಾಂದರೆ ಯಾವಾಗಾದರೂ ತಲೆನೋವ್ತಾ ಇದೆ ಅಂದವಾಗ ಮಾತ್ರ ನಾನು ಟೀ ಕಾಫಿ ಕುಡಿಯೋಕ್ಕೆ ಪ್ರಿಫರ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಜಾಸ್ತಿ ಅವಾಯ್ಡ್ ಮಾಡ್ತೀನಿ ಕುಡಿಯೋಕ್ಕೆ. ಆದರೆ ವಿನ್ನುಗೆ ಆ ಥರ ಅಲ್ಲ, ಅವನಿಗೆ ಟೀ ಅಂತೂ ಇರಲೇಬೇಕು. ಆದರೆ ನಾನೇ ಜಾಸ್ತಿ ಹೇಳಿ ಹೇಳಿ ಅವಾಯ್ಡ್ ಮಾಡಿಸ್ತಿರ್ತೀನಿ. ಅದಕ್ಕೋಸ್ಕರ ಯಾವಾಗಲೂ ಒಂದ್ಸಲ ಕೇಳ್ದವಾಗ ಮಾಡಬೇಕು ಅಂತ ನಾನು ಗುಡ್ ಲೈಫ್ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ನನಗೆ ಯಾವಾಗಲಿಂದನೂ ಮನೇಲಿ ಒಂದ್ಸಲ ಬಿರಿಯಾನಿ ಟ್ರೈ ಮಾಡೋಣ ಅಂತ ಆಸೆ ಇತ್ತು. ಅದಕ್ಕೋಸ್ಕರ ಬಾಸ್ಮತಿ ರೈಸ್ ನೋಡೋಣ ಅಂತ ನೋಡ್ತಾ ಇದ್ವಿ. ಆದರೆ ನಾನು ಸಂಡೇನೇ ತಾನೇ ಮಾಡೋಕ್ಕಾಗೋದು, ಇವತ್ತೇನು ಮಾಡಲ್ಲ ಅಲ್ಲ, ಅವಾಗ ಬಂದು ತೊಗೊಳ್ಳೋಣ ಬಿಡು, ಇವಾಗ ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಬಟ್ ದಾರಿಲಿ ಇನ್ನು ಸಂಡೇ ತನಕ ಮತ್ತಾರು ಮಾರ್ಕೆಟಿಗೆ ಬರ್ತಾರೆ, ಇವಾಗಲೇ ತೊಗೊಂಡು ಹೋಗೋಣ ಅಂತಂದ್ಬಿಟ್ಟು ಬರ್ತಾ ದಾರಿಲಿ ಅಂಗಡಿಲೇ ಒಂದು ಅರ್ಧ kg ತೊಗೊಂಡು ಬಂದ್ವಿ. ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಸಂಡೇದು vlog ನಾನು ಶೇರ್ ಮಾಡ್ತೀನಿ. ವಿನ್ನು ಮನೇಲಿದ್ದರೆ ನನಗೆ ವೀಡಿಯೋ ಮಾಡಿಕೊಡು ಅಂತ ನಾನು ತುಂಬ ಕೇಳಬೇಕು ಅವನಿಗೆ, ವೀಡಿಯೋ ಮಾಡಿಕೊಡಲ್ಲ ಅವನು. ಪ್ರತಿ ಸಲನೂ ಸ್ಟ್ಯಾಂಡ್ ಇಟ್ಕೊಂಡೆ ಹೆಂಗೆ ನಾನು ವೀಡಿಯೋ ಮಾಡೋಕ್ಕಾಗತ್ತೆ, ಇವತ್ತೊಂದು ದಿನ ವೀಡಿಯೋ ಮಾಡಿಕೊಡು ಅಂತ ಹೇಳಿ ಕೂರಿಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡಲ್ಲಿ ಸುಮ್ಮನೆ ಕಮೆಂಟ್ ಪಾಸ್ ಮಾಡ್ತಾ ಇರ್ತಾನೆ ಹಾಗೆ ಹಿಂಗೆ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಿಂದು ವಾಯ್ಸ್ ಓವರೆಲ್ಲ ನಾನು ಎಡಿಟ್ ಮಾಡಿ ತೆಗೆದುಬಿಡ್ತೀನಿ ಬಿಡು ಅಂತ.
ತಗೊಂಡು ಬಂದಿರೋ ತರಕಾರಿ ಎಲ್ಲ ತೆಗೆದು ತೊಳೆದಿಟ್ಬಿಡೋಣ ಅಂತ ಅಂದ್ಕೊಂಡು ಎಲ್ಲ ತೆಗಿತಾ ಇದ್ದೆ. ಕರೋನಾಯಿಂದ ಕಲ್ತಿರೋ ಪಾಠ ಇದು. ಮುಂಚೆ ಎಲ್ಲ ತರಕಾರಿ ತಂದು ಹಾಗೆ ಇಟ್ಬಿಟ್ಟು ಅಡುಗೆ ಮಾಡೋವಾಗ ತೊಳಿತಾ ಇದ್ವಿ. ಬಟ್ ಕರೋನಾದಲ್ಲಿ ಆಚೆ ಕಡೆಯಿಂದ ಏನೇ ತಂದ್ರೂ ತೊಳೆದಿಡಬೇಕು ಥರ ಆಗಿತ್ತಲ್ವ, ಆವಾಗಿಂದ ಅಭ್ಯಾಸ ಆಗಿದೆ. ತಂದ ತಕ್ಷಣವೇ ತೊಳೆದ್ಬಿಟ್ಟು ಆಮೇಲೆ ಎತ್ತಿಟ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ನಲ್ಲ, ಅದನ್ನು ಸೋಸಿ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮಳೆಗಾಲ ಅಲ್ವಾ, ಅದಕ್ಕೆ ಬೇಗ ಕೊಳ್ತೋಗ್ಬಿಡುತ್ತೆ ಹಾಗೇನೆ ಇಟ್ಬಿಟ್ರೆ. ತಗೊಂಡು ಬಂದಿರೋದು ಮಾತ್ರ ಇಷ್ಟೇ ಇಷ್ಟು ಐಟಮ್ಸ್ ಅಂತ ಅನಿಸುತ್ತೆ. ಇದಕ್ಕೇ 400 ರೂಪಾಯಿ ಬಿಲ್ ಆಗೋಯ್ತು. ವಿನ್ನು ಮತ್ತೆ ಈವ್ನಿಂಗ್ ಶಿಫ್ಟ್ ಹೋಗಬೇಕಾಗಿತ್ತು. ಲೇಟಾಗಿ ತಿಂಡಿ ತಿಂದಿರೋದ್ರಿಂದ ಅವ್ನು ಹಸಿವಾಗಿಲ್ಲ ಅಂತಂದ್ಬಿಟ್ಟು ಹಾಗೆ ರೆಸ್ಟ್ ಮಾಡ್ತೀನಿ ಅಂತ ಹೋದ. ನನಗೂ ಹಸಿವಾಗಿರಲಿಲ್ಲ ಅಂತ ನಾನು ಸೊಪ್ಪುಗಳೆಲ್ಲ ಕ್ಲೀನ್ ಮಾಡಿಕೊಂಡೆ. ಈವ್ನಿಂಗ್ ಟೈಮಲ್ಲಿ ವಿನ್ನು ಹೊರಟಾಗ ಲೈಟಾಗಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಚಿತ್ರಾನ್ನ ಮಾಡಿಕೊಂಡು ಟೀ ಕುಡಿದು ವಿನ್ನು ಹೊರಟ. ಮತ್ತು ನಾನು ನೆಕ್ಸ್ಟ್ ನನಗೆ ಅಡುಗೆ ಕೆಲಸ ಮಾಡ್ಕೋಬೇಕಾಗಿತ್ತು. ತರಕಾರಿ ಎಲ್ಲ ತೊಳೆದ್ಬಿಟ್ಟು ಆರ ಹಾಕಿದ್ನಲ್ಲ, ಅದನ್ನೆಲ್ಲ ನನ್ನ ಹತ್ರ ಈ ಥರ ಜಿಪ್ಪರ್ ಕವರ್ ಇದೆ. ನಾನು ಇದನ್ನು ಮೀಶೋದಲ್ಲಿ ತೊಗೊಂಡಿದ್ದೆ, ಫ್ರಿಜ್ಜಲ್ಲಿ ಇಡೋಕ್ಕೆ ಚೆನ್ನಾಗಾಗುತ್ತೆ ಅಂತ. ಈ ಕವರಲ್ಲಿ ನಾನು ತರಕಾರಿನ ಯಾವಾಗ್ಲೂ ಜೊತೆಗೆ ಅದರೊಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕಿಬಿಟ್ಟು ಇಡ್ತೀನಿ. ಎಕ್ಸ್ಟ್ರಾ ನೀರಾದರೆ ಅದರಲ್ಲಿ ಹೀರ್ಕೊಳ್ಳುತ್ತೆ ಅಂತ. ಈ ಥರ ಇಟ್ಟರೆ ನಾವು ಒಂದು 10 ಡೇಸ್ 12 ಡೇಸ್ ತನಕ ಆದ್ರೂ ಚೆನ್ನಾಗಿರುತ್ತೆ ತರಕಾರಿ, ಏನೂ ಆಗಲ್ಲ. ಜಾಸ್ತಿ ನೀರಾದ್ರೂ ಆ ಟಿಶ್ಯೂ ಹೀರ್ಕೊಳ್ಳುತ್ತಲ್ಲ ನೀರನ್ನ, ಅದರಿಂದ ತರಕಾರಿ ಬೇಗ ಹಾಳಾಗಲ್ಲ. ಮಧ್ಯಾಹ್ನನೇ ಸೊಪ್ಪು ಸೋಸ್ಕೊಂಡೆ ಅಂತ ಹೇಳಿದ್ನಲ್ವ ನಾನು. ಕೊತ್ತಂಬರಿ ಸೊಪ್ಪನ್ನು ಅದೇ ಥರ ಮಾಡಿಬಿಟ್ಟು ಅದು ಸ್ವಲ್ಪ ಜಾಸ್ತಿ ಇತ್ತಲ್ವ, ಅದು 2 ಕವರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೂ ಟಿಶ್ಯೂ ಪೇಪರ್ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಇವಾಗ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೇಳೆನ ನಾನು ಒಂದು 5 ನಿಮಿಷ ನೆನೆಸಿಟ್ಕೊಂಡಿದ್ದೆ ತೊಳೆದ್ಬಿಟ್ಟು. ಕುಕ್ಕರಿಗೇ ಡೈರೆಕ್ಟ್ ಬೇಳೆ ಹಾಕಿ ಅದ್ರ ಜೊತೆಗೇ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಳೆ ಜೊತೆಗೇ ಮೆಂತ್ಯ ಸೊಪ್ಪನ್ನು ಹಾಕ್ಕೋಬೋದು, ಇಲ್ಲ ಅಂತಂದರೆ ಒಗ್ಗರಣೆ ಟೈಮಲ್ಲೂ ಸೊಪ್ಪು ಹಾಕಿ ಬಾಡಿಸ್ಬಿಟ್ಟು ಆಮೇಲೆ ಬೇಳೆ ಹಾಕ್ತಾರೆ. ನಾನು ಎರಡೂ ಥರ ಮಾಡ್ತೀನಿ, ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ನಾನು ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ. ಹುಣಸೆಹಣ್ಣಿನ ರಸ ನಾನು ಆಮೇಲೂ ಹಾಕ್ತೀನಿ, ಅದನ್ನು ಸಪ್ರೇಟಾಗಿ ನೆನೆಸಿಟ್ಕೊಂಡಿದ್ದೀನಿ. ಜೊತೆಗೆ ಕುಕ್ಕರಲ್ಲೂ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಯಾವುದೇ ಸೊಪ್ಪನ್ನು ಬೇಯಿಸ್ಕೊಳ್ಳೋವಾಗ ಹುಣಸೆಹಣ್ಣು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಸೊಪ್ಪಲ್ಲಿರೋ ಐರನ್ ಕಂಟೆಂಟ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಕುಕ್ಕರ್ ವಿಶಿಲ್ ಆಗೋದಕ್ಕೆ ಬಿಟ್ಕೊಂಡು ನಾನು ಟೊಮ್ಯಾಟೊ ಮತ್ತು ಆನಿಯನ್ ಕಟ್ ಮಾಡಿಕೊಂಡೆ. ನಾನು 4 ವಿಶಿಲ್ ಬಿಟ್ಕೊಂಡಿದ್ದೀನಿ, ಬೇಳೆ ಮೆತ್ತಗಾಗಲಿ ಅನ್ನೋದಕ್ಕೋಸ್ಕರ. ನೀವು ಬೇಕಿದ್ದರೆ ವಿಶಿಲ್ ಕಡಿಮೆ ಮಾಡಿಕೊಂಡು ಸೊಪ್ಪು ಮತ್ತು ಬೇಳೆನ ಸಪ್ರೇಟಾಗಿ ತೆಗೆದು ಪಲ್ಯ ಮಾಡಿಕೊಂಡು ಬಸ್ಸಾರು ಥರನೂ ಮಾಡ್ಕೋಬೋದು. ಬೇಳೆ ಸೊಪ್ಪು ಎಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೇ ನಾನು ಖಾರದ ಪುಡಿ, ಸಾಂಬಾರು ಪುಡಿ, ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಯಾವಾಗಲೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಅಂತ, ಮತ್ತು ಬೇಗನೂ ಆಗೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು ಅಂತ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಾಡಿಸ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಟೊಮ್ಯಾಟೊ ಹಾಕಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಟೊಮ್ಯಾಟೊ ಮೆತ್ತಗಾಗೋ ತನಕ ಫ್ರೈ ಮಾಡಬೇಕು. ಟೊಮ್ಯಾಟೊ ಮೆತ್ತಗಾದ್ಮೇಲೆ ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ ನೋಡಿಕೊಂಡು ನೀವು ಹಾಕೋಬೋದು. ಚಪಾತಿಗೆಲ್ಲ ಬೇಕು ಅಂದರೆ ಸ್ವಲ್ಪ ಗಟ್ಟಿಗಿದ್ದರೆ ಗ್ರೇವಿ ಥರ ಚೆನ್ನಾಗಿ ಅನಿಸುತ್ತೆ, ಎಕ್ಸ್ಟ್ರಾ ನೀರು ಹಾಕೋದೇನು ಬೇಡ. ಸಾಂಬಾರು ಬೇಕು ಅನ್ನಕ್ಕೆಲ್ಲ ಅಂತಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕೋಬೋದು. ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೋಬೋದು. ಲಾಸ್ಟಲ್ಲಿ ನಾನು ಉಪ್ಪು ಆ್ಯಡ್ ಮಾಡಿಕೊಂಡು ಸಾಂಬಾರು ಕುದಿಯೋದಕ್ಕೆ ಬಿಡ್ತೀನಿ. ಒಂದು 2 ಕುದಿ ಬಂದರೆ ಸಾಕು, ಸಾಂಬಾರು ರೆಡಿಯಾಗೋಗುತ್ತೆ. ಆಲ್ರೆಡಿ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದ್ರಿಂದ ಜಾಸ್ತಿ ಕುದಿಸ್ಬೇಕು ಥರ ಏನಿಲ್ಲ. ವಿನ್ನು ಬರೋದಕ್ಕೆ ಇನ್ನೂ ತುಂಬ ಟೈಮ್ ಇತ್ತು. ಅವ್ನು ಬಂದಮೇಲೆ ಊಟ ಮಾಡೋದಲ್ವ, ಅದಕ್ಕೋಸ್ಕರ ನನಗೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ದು ಕೆಲಸ ಇತ್ತು. ಇತ್ತೀಚೆಗೆ ವೀಡಿಯೋ ಮಾಡೋದು ಕಷ್ಟ ಅನಿಸ್ತಾ ಇಲ್ಲ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಕಷ್ಟ ಅನಿಸ್ತಾ ಇದೆ. ಡೈಲಿ ಡೈಲಿ ಅಪ್ಲೋಡ್ ಮಾಡಬೇಕು ಅಂದ್ಕೊತೀನಿ, ಬಟ್ ಆಗ್ತಾನೇ ಇಲ್ಲ. ವಿನ್ನು ಬರೋವಾಗ ಸ್ನ್ಯಾಕ್ಸ್ ತೊಗೊಂಡು ಬರ್ತೀನಿ ಏನಾದರೂ ಅಂತ ಹೇಳಿದ್ದ ಅನ್ನೋದಕ್ಕೋಸ್ಕರ ನಾನು ಸೈಡ್ ಡಿಶ್ ಏನೂ ಮಾಡಿರಲಿಲ್ಲ. ಅವ್ನು ಚಕ್ಲಿ ತೊಗೊಂಡು ಬಂದಿದ್ದ. ಸೊ ಅನ್ನ ಸಾಂಬಾರು ಜೊತೆಗೆ ಚಕ್ಲಿನೂ ತಿಂದ್ವಿ. ಸಾಂಬಾರು ತುಂಬ ಚೆನ್ನಾಗಾಗಿತ್ತು, ಒಂದ್ಸಲ ಟ್ರೈ ಮಾಡಿ ನಂಗೆ ಹೇಳಿ ಯಾವ ಥರ ಆಗಿತ್ತು ಅಂತ. ಇದಿಷ್ಟು ಥರ್ಸ್ಡೇ vlog ಆಗಿತ್ತು. ಫಸ್ಟ್ ಟೈಮು ನಾನು daily vlog ಮಾಡಿದ್ದೀನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ನೋಡಿದ ಎಲ್ರಿಗೂ thank you so much. Bye bye.